ಅನೇಕ ರಾಕ್ಷಸರನ್ನು, ಅನೇಕ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಕೊಂದ ಮೇಲೆ ಖರದೂಷಣರು ಹದಿನಾಲ್ಕು ಸಾವಿರ ರಾಕ್ಷಸರು ಹದಿನಾಲ್ಕು ಜನ ರಾಕ್ಷಸ ವೀರರನ್ನು ಯುದ್ಧದಲ್ಲಿ ರಣರಂಗದಲ್ಲಿ ಕೊಂದ ಮೇಲೆ ಕಂಪನನೆಂಬ ಗೂಢಚಾರ ಲಂಕೆಗೆ ಬಂದು ರಾವಣನ ಹತ್ರ ಎಲ್ಲ ಹೇಳ್ತಾನೆ ವಿಷಾದವಾಗಿ, ರಾಜನ್ ಲಂಕೇಶ್ವರ, ಇದುವರೆಗೂ ನಡೆದ ರಣರಂಗದಲ್ಲಿ ಶ್ರೀರಾಮನೊಬ್ಬನೇ ಹದಿನಾಲ್ಕು ಸಾವಿರ ರಾಕ್ಷಸರನ್ನು, ಖರದೂಷಣರನ್ನು, ಹದಿನಾಲ್ಕು ಜನ ರಾಕ್ಷಸ ವೀರರನ್ನು ಕೊಂದಾಕ್ಬಿಟ್ಟ. ಅಲ್ಲಿಂದ ನಾನು ಜೀವ ಉಳಿಸ್ಕೊಳ್ಳೋದಕ್ಕೆ ಪಾರಾಗಿ ಈ ಒಂದು ವಿಷಯನ ನಿನ್ನ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂತಂತೇಳಿ ಅಕಂಪನೆಂಬ ಗೂಢಚಾರ ಲಂಕೇಶ್ವರ ಲಂಕೇಶ್ವರ ಹಾ ಹಾಗೆ ಹೀಗೆ ಸಿಟ್ಟಾಗಿ, ಆಮೇಲೆ ಅವನ ಸಿಟ್ಟು ಕೋಪ ಉಕ್ಕಿ ಬಂದು, ನಾನು ನಾನಾದರೂ ಯಮನಿಗೆ ಯಮ, ಅಷ್ಟು ದೇವತೆಗಳನ್ನು ನನ್ನ ಕಾಲಡಿಯಲ್ಲಿ ಇಟ್ಟುಕೊಂಡು ನಾನು ಆ ರಾಜ್ಯಭಾರ ನಡೆಸ್ತಾ ಇದ್ದೀನಿ. ನನಗೆ ಈ ಭೂಮಿ ಮೇಲೆ ಈ ಥರ ಯಾರು ಆ ರಾಮ ಅಂತಂತಂತೇಳಿ ಒಬ್ಬ ರಾಜನ ಮಗ ಆತ ಈ ರೀತಿಯಾಗಿ ಬಂದು ಶೂರ್ಪನಖಿಗೆ ಅವಮಾನ ಮಾಡಿ ಅಂತಂತೇಳಿ ತಕ್ಷಣ ಶ್ರೀ ಲಂಕೇಶ್ವರ ಬುಸುಗುಟ್ಟುತ್ತಾ, ಆದಿಶೇಷನಂತೆ ಬುಸುಗುಟ್ಟುತ್ತಾ ಅವರನ್ನು ಕೊಂದು ಬಿಡುತ್ತೇನೆ ಅಂತಂತಂತೇಳಿ ಹೊರಟು ಬಿಡ್ತಾನೆ. ತನ್ನ ಸಾರಥಿಯೊಡನೆ ರಥ ಸಿದ್ಧ ಮಾಡ್ಕೊಂಡು. ಆಮೇಲೆ ಆ ರಾಕ್ಷಸೇಂದ್ರ, ಪುರುಷೋತ್ತಮನಾದ ರಾಮನನ್ನು ನಿನ್ನಿಂದ ಜಯಿಸಲು ಸಾಧ್ಯವಿಲ್ಲ, ಅವನು ಬಹಳ ಮಹಾಶೂರನಿದ್ದಾನೆ ಎಂಬ ಅವಳಿಗೆ ಹೆಂಡತಿ ಇದ್ದಾಳೆ, ಆಕೆ ಬಹಳ ಸುಂದರಿ ಯುವತಿ, ಅವಳು ದೇವತೆಗಳಾಗಲಿ ಗಂಧರ್ವರಾಗಲಿ ಯಕ್ಷರನ್ನಾಗಲಿ ಕಿಂಪುರುಷರನ್ನಾಗಲಿ ಯಾರು ಅಂಥ ಸೌಂದರ್ಯವತಿ ಅವ್ರು ಯಾರ ಆ ಗುಂಪಿನಲ್ಲಿ ಇಲ್ಲ. ಅವಳನ್ನು ನೀನು ಕದ್ದು ತಂದು ನಿನ್ನ ಪಟ್ಟದ ಮಹಿಷಿಯಾಗಿ ಮಾಡ್ಕೊಳೋದಾದರೆ ಭಾಳ ಭಾಳ ಒಳ್ಳೆಯದಾಗುತ್ತೆ. ನೀನು ಯಾವಾಗ ಅವಳನ್ನು ಹೊತ್ಕೊಂಬರ್ತೀಯೋ ಅವಳು ಅವಳ ಒಂದು ಪ್ರೀತಿಯಿಂದ ಕೊರಗಿ ಕೊರಗಿ ಶ್ರೀರಾಮ ಪ್ರಾಣ ಬಿಡ್ತಾನೆ ಅಂತಂತಂತೇಳಿ ಅಕಂಪನೆಂಬ ರಾ ಗೂಢ ಲಂಕೇಶ್ವರನಿಗೆ ಹೇಳೋದು ಸರಿ ಅಂತಂತಂತೇಳಿ ರಾವಣ ಅವನಿಗೆ ಒಪ್ಪಿಗೆ ಆಗುತ್ತೆ. ಮಾರನೇ ದಿನವೇ ಸಾರಥಿಯನ್ನು ರೆಡಿ ಮಾಡಿ ಬಂದು ಈ ಇವರ ವಿಷಯನೆಲ್ಲ ಹೇಳ್ತಾನೆ. ಏ ಮಾರೀಚ, ಯುದ್ಧದಲ್ಲಿ ರಾಕ್ಷಸರನ್ನೆಲ್ಲ ಕೊಂದು ಕರ ದೂಷಣರು ನಮ್ಮವರನ್ನೆಲ್ಲ ಸಂಹಾರ ಮಾಡಿಬಿಡ್ತಾನೆ ಶ್ರೀರಾಮನೆಂಬ ದಶರಥನ ಪುತ್ರ. ಅವನ ಹೆಂಡತಿಯನ್ನು ನಾನು ಹೊತ್ಕೊಂಡು ಬರಲೇಬೇಕು, ನೀನು ಇದಕ್ಕೆ ಸಹಾಯ ಮಾಡಲೇಬೇಕು ನೀನು ಅಂತಂತಂತೇಳಿ ಅವನು ತನ್ನ ಇಂಗಿತವನ್ನು ಮಾರೀಚನ ಹತ್ರ ಹೇಳ್ತಾನೆ. ಅವಾಗ ಮಾರೀಚ ಬುದ್ಧಿಮಾತು ಹೇಳ್ತಾನೆ, ರಾಕ್ಷಸೇಂದ್ರ, ಈ ಉಪಾಯವನ್ನು ಹೇಳಿದವರು ಯಾ ಹಾಳು ಮಾಡಲು, ನಿನ್ನ ಲಂಕೆಯನ್ನು ಸುಡಲು ಈ ರೀತಿ ಹೇಳಿದ್ದಾನೆ. ನೀನು ಈ ರೀತಿ ಸುಂದರವಾಗಿ ರಾಜ್ಯಭಾರ ಮಾಡೋದು ಅವನಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಯಾರು ನಿನಗೆ ಈ ದುರ್ಬೋಧೆಯನ್ನು ಬೋಧಿಸಿದವರು? ಅವನು ಶ್ರೀರಾಮನು ಉತ್ತಮ ಕುಲದಲ್ಲಿ ಹುಟ್ಟಿದವನು, ಅವನನ್ನು ಸೋಲಿಸುವುದು ಯಾರಿಂದಲೂ ಸಾಧ್ಯ ಇಲ್ಲ ದಾನವೇಂದ್ರ. ಇದನ್ನು ನಿನ್ನ ಮನಸ್ಸಿನಿಂದ ತೆಗೆದಾಕ್ಬಿಟ್ಟು ನೀನು ಲಂಕೆಗೆ ಹೋಗಿಬಿಟ್ಟು ನೆಮ್ಮದಿಯಿಂದ ಜೀವನ ಮಾಡು. ಇದರಿಂದ ನಿನಗೂ ಒಳ್ಳೆಯದಾಗುತ್ತೆ, ಪ್ರಜೆಗಳಿಗೂ ಒಳ್ಳೆಯದಾಗುತ್ತೆ ಅಂತಂತೇಳಿ ಸೀತೆಯನ್ನು ಕದ್ದು ತರುವ ವಿಷಯವನ್ನು ಬಿಟ್ಟುಬಿಡು ಇಲ್ಲಿಗೆ ಅಂತಂತೇಳಿ ಮಾರೀಚ ರಾಕ್ಷಸೇಂದ್ರನಿಗೆ ಬುದ್ಧಿವಾದ ಹೇಳ್ತಾನೆ. ಆವಾಗ ಅವನಿಗೆ ಮಾ ಮಾರೀಚನ ಮಾತಿಗೆ ಬೆಲೆ ಕೊಟ್ಟು ಆ ರಾಕ್ಷಸೇಂದ್ರ ಲಂಕೇಶ್ವರ ಲಂಕೆಗೆ ಹಿಂದಿರುಗ್ತಿರ್ತಾನೆ. ವಿಧಿ ಮಾತ್ರ ಬಿಡೋದಿಲ್ಲ ಅವನ್ನ, ಅದು ವಿಧಿ ಲಿಖಿತ, ಅದು ಬೆನ್ನತ್ತಿಬಿಟ್ಟಿದೆ ಅವನಿಗೆ. ಆ ಎಲ್ಲ ಆಮೇಲೆ ಆ ಇಷ್ಟು ಮಾರೀಚನ ಮಾತು ಕೇಳಿ ಅವನು ಲಂಕೆಗೆ ಬಂದು ಇದು ಸರಿ ಅವನು ಹೇಳಿದ್ದು ಅಂತಂತೇಳಿ ಇರಬೇಕಾದ್ರೆ ಎಲ್ಲ ಶೂರ್ಪನಖಿ ಬಂದ್ಬಿಡ್ತಾಳೆ. ಆ ಅಣ್ಣ ಅರಿಚಿಕೊಂಡು ಹೊಟ್ಟೆಯನ್ನು ಬಡಿಕೊಂಡು ನೀನು ಈ ಈ ರೀತಿ ನಿನ್ನ ಮಂತ್ರಿಗಳೊಡನೆ ಸುಖವಾಗಿ ಇಲ್ಲಿ ಕಾಲ ಕಳೆದು ಬಿಟ್ರೆ ಆ ಪ್ರಜೆಗಳನ್ನು ಕಾಪಾಡೋರು ಯಾರು, ಆ ಪ್ರಜೆಗಳನ್ನು ರಕ್ಷಿಸೋರು ಯಾರು ಅಂತಂತೇಳಿ ನೀನು ಈ ರೀತಿ ಮಾಡೋದು ಸರಿಯಲ್ಲ. ಆ ಆ ಸೀತೆ ಅವಳ ಹತ್ರ, ರಾಮನ ಹತ್ರ ಸೀತೆ ಅಂತ ಸುಂದರವಾದ ಹೆಣ್ಣು ಇದ್ದಾಳೆ. ಆ ಹೆಣ್ಣನ್ನು ನಾನು ಕದ್ದು ತರಕ್ಕೆ ಹೋದಾಗ ನಿನಗೆ ಪಟ್ಟದರಸಿ ಮಾಡಬೇಕು ಅಂತಂತೇಳಿ ಈ ಅರಮನೆಗೆ ಅವಳು ಶೋಭಿತಳಾಗಿದ್ದಾಳೆ, ಅಲ್ಲಿ ಕಾಡಿನಲ್ಲಿ ಇರೋದು ಸರಿಯಾದಿಲ್ಲ ಅಂತೇಳಿ ಅವು ಕದ್ದು ತರಕ್ಕಂತ ಹೋಗಿ ನಾನು ಲಕ್ಷ್ಮಣ ರಾಮರಿಂದ ಈ ರೀತಿ ವಿರಾಪಗೊಳಿಸಿ ವಿರೂಪ ವಿರೂಪ ಮಾಡಿಬಿಟ್ರು ನನಗೆ ಕಿವಿ ಮತ್ತು ಮೂಗನ್ನು ಕೊಯ್ದು ಅದು ನಿನಗೋಸ್ಕರ ಮಾಡಿ ಆ ಕೆಲಸನ ನಾನು ಹಿಂದಿರುಗಿದೆ. ಈ ರೀತಿ ಮಾಡಿ ಖರದೂಷಣರು ನಿನ್ನ ಪರವಾಗಿ ಹೋರಾಡಿ ಎಲ್ಲ ಸತ್ರು, ಹದಿನಾಲ್ಕು ಸಾವಿರ ಜನ ರಾಕ್ಷಸರು ಸತ್ರು, ಹದಿನಾರು ಸಾವಿರ ಹದಿನಾಲ್ಕು ಜನ ರಾಕ್ಷಸ ವೀರರು ಸತ್ರು, ನನ್ನನ್ನು ವಿರೂಪಗೊಳಿಸಿದ. ನೀನು ಈ ರೀತಿ ಅರಮನೆಯಲ್ಲಿ ಬಂದು ವೈಭವಗಳಿಂದ ಸ್ತ್ರೀಯರೊಡನೆ ಲೋಲೋಪ್ತನಾಗಿ ಕಾಲ ಕಳೆದು ಬಿಟ್ರೆ ಪ್ರಜೆಗಳನ್ನು ರಕ್ಷಿಸುವುದು ಯಾರು ಲಂಕೇಶ್ವರ ಅಣ್ಣ ಅಂತಂತೇಳಿ ಹೊಟ್ಟೆಯನ್ನು ಬಡಿದುಕೊಂಡು ನೆಲದಾಗ ಉಲ್ಡಾಡಿಬಿಡ್ತಾನೆ. ತಂಗಿ ಅವನು ಹೆಂಗೆ ಸುಮ್ಕರಕ್ಕೆ ಸಾಧ್ಯ? ವಿಧಿ ಬೇರೆ ಬೆನ್ನತ್ತಿಬಿಟ್ಟಿದೆ. ಆಮೇಲೆ ಇಷ್ಟು ಮಾಡಿ ಸೀತೆಯನ್ನು ಹೊತ್ಕೊಂಬಂದರೆ ನಿನ್ನ ಚಾಲೆಂಜು ನಿನಗೆ ಒಪ್ತತೆ, ಇಲ್ಲಾಂದರೆ ಆಗೋದಿಲ್ಲ ಅದು. ದಾನವೇಂದ್ರ, ನೀನು ಈ ರೀತಿ ಕೂತ್ಕೊಳ್ಳೋ ಸರಿ ಇರೋದಿಲ್ಲ ಅಂತಂತಂತೇಳಿ ಶೂರ್ಪನಖಿ ಸರಿಯಾಗಿ ತುಂಬಿಡ್ತಾಳೆ ಅವನು ಲಂಕೇಶ್ವರನಿಗೆ. ಯಾವಾಗ ಹೊಟ್ಟೆ ಬಡ್ಕೊಂಡು ನೆಲದಲ್ಲಿ ಉಲ್ಡಾಡ್ಬಿಟ್ಲು ಆ ತಂಗಿ, ಅವನಿಗೆ ಏ ಇದು ಸರಿ ಹೋಗೋದಿಲ್ಲ, ಇದು ಅವಳನ್ನ ಹೊತ್ಕೊಂಡು ಬರಲೇಬೇಕು ಅಂತಂತಂತೇಳಿ ಬೆನ್ನತ್ತಿ ಬರ್ತಾನೆ. ಮತ್ತೆ ಸಾರಥಿ ಕರ್ಕೊಂಡು ಆ ಪುಷ್ಪಕ ವಿಮಾನದಲ್ಲಿ ಮಾರೀಚನ ಆಶ್ರಮಕ್ಕೆ ಬಂದು ಆ ಮಾರೀಚನಿಗೆ ಬುದ್ಧಿವಾದ ಹೇಳ್ತಾನೆ. ಇಲ್ಲ ಮಾರೀಚ, ನೀನು ಇದಕ್ಕೆ ಮತ್ತೆ ಅವನಿಗೆ ಶೂರ್ಪನಖಿ ಯಾವಾಗ ಅವ್ಯವಸ್ಥೆ ನೋಡಿಬಿಟ್ನೋ ಆ ಸಿಟ್ಟು, ನೀನು ಅವನ ಆಶ್ರಮದ ಮುಂದೆ ಚಿನ್ನದ ಜಿಂಕೆಯಾಗಿ ಸುಳಿದಾಡಬೇಕು, ಈಗ ನನ್ನ ಮಾತು ಕೇಳಲೇಬೇಕು ನೀನು, ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ಕೊಂದಾಕ್ಬಿಡ್ತೇನೆ ನೀನು ಅಂತ ಕತ್ತಿ ಹಿಡ್ಕೊಂಬಿಡ್ತಾನೆ, ಕತ್ತಿ ಎಳೆದು ಬಿಡ್ತಾನೆ. ಆವಾಗ ಮಾರೀಚ, ಅಯ್ಯೋ ನಿನಗೇನು ಬಂತು, ನಿನಗೆ ಸುಖವಾಗಿದ್ದ ಪ್ರಜೆಗಳನ್ನು ಕೆಡಿಸ್ತೀಯ, ಶ್ರೀಲಂಕಾವನ್ನು, ಸುಂದರವಾದ ಶ್ರೀಲಂಕಾವನ್ನು ಅದನ್ನು ಹಾಳು ಮಾಡ್ತೀಯ, ಇವನ ಕೈಯಾಗ ಸಾಯೋದಕ್ಕಿಂತ ರಾಮನ ಕಾಯಿಗೆ ಕೈಯಾಗೆ ಸಾಯೋದು ಬಲು ಮೇಲು ಅಂತಂತಂತೇಳಿ ಕೊನೆಗೆ ಒಪ್ಪಿಕೊಂಡು ಅವನ ಪುಷ್ಪಕ ವಿಮಾನದಲ್ಲಿ ಶ್ರೀರಾಮಚಂದ್ರನ ಆ ಕುಟೀರದ ಹತ್ರಕ್ಕೆ ಬರ್ತಾನೆ. ಕುಟೀರದ ಹತ್ರಕ್ಕೆ ಬಂದು ಅವನು ಸನ್ಯಾಸಿ ರೂಪ ತಾಳ್ತಾನೆ ರಾವಣ. ಸನ್ಯಾಸಿ ರೂಪ ತಾಳಿಬಿಟ್ಟು ಮರಿಯಲ್ಲಿ ಬಚ್ಚಿಟ್ಕೊಂಡಿರ್ತಾನೆ. ಇವನು ಮಾಯದ ಜಿಂಕೆಯಾಗಿ, ಚಿನ್ನದ ಜಿಂಕೆಯಾಗಿ ಅವನ ಆಶ್ರಮದ ಸುತ್ತ ಆ ಸೀತೆಯ ಕಣ್ಣಿಗೆ ಬೀಳುವಂತೆ ಸುತ್ತಾಡ್ತಾ ಇರ್ತದೆ, ಪಳ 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 ಹೊಳಿತಾ ಇರ್ತತೆ. ಅದರ ಕಿವಿಯಲ್ಲಿ ಬಂಗಾರದ ಒಂಬಣ್ಣ ಚಿಮ್ತಾ ಇರ್ತತೆ, ಕಿರಣಗಳು ರಿಫ್ಲೆಕ್ಟ್ ಆಗ್ತಾ ಇರ್ತವೆ, ಪ್ರತಿಬಿಂಬಿಸ್ತಾ ಇರ್ತವೆ. ಆಮೇಲೆ ಆ ಸುಂದರವಾದ ಆ ಒಂದು ಜಿಂಕೆಯನ್ನು ಸೀತೆಯ ಕಣ್ಣಿಗೆ ಯಾವಾಗ ಬಿತ್ತೋ ಆ ಎಳೆ ಹುಲ್ಲು ತಿನ್ನುತ್ತಾ ಆಶ್ರಮದ ಮುಂದೆ ಸುತ್ತಾಡ್ತಾ ಇರ್ತದೆ. ಸೀತೆ ಎಳೆ ಬಿಸಿಲಿನಲ್ಲಿ ಕೂತ್ಕೊಂಡು ಹೂವನ್ನು ಕಟ್ತಾ ಇರ್ತಾಳೆ. ಆ ತಕ್ಷಣ ಅದನ್ನು ನೋಡಿದ ತಕ್ಷಣ ಅವಳ ಮನಸ್ಸು ಕನ್ವರ್ಟ್ ಆಗಿಬಿಡ್ತದೆ. ಅದು ಬೇಕಲ್ಲ, ನಮ್ಮ ಆಶ್ರಮಕ್ಕೆ ಇಂಥ ಜಿಂಕೆ ಇದ್ದರೆ ಈ ಆಶ್ರಮದ ಸೌಂದರ್ಯ ಇನ್ನೂ ಹೆಚ್ಚಾಗುತ್ತೆ ಅಂತಂತೇಳಿ ಅವಳು ಶ್ರೀರಾಮನಿಗೆ ಹೇಳ್ತಾಳೆ.
ರಾವಣ ಅಂತಂತಂದರೆ ಲಂಕೇಶ್ವರ ಅಂತಂದ್ರೆ ಸಾಮಾನ್ಯನೇ. ಹತ್ತು ತಲೆ, ಇಪ್ಪತ್ತು ಕೈಗಳು, ಅಗಲವಾದ ಎದೆ, ಇಪ್ಪತ್ತು ಕೈಗಳಿಂದ ಇಪ್ಪತ್ತು ಆಯುಧಗಳು, ರಾಜಲಕ್ಷಣಗಳಿಂದ ಶೋಭಿತನಾಗಿ ಆ ಪುಷ್ಪ ಪುಷ್ಪಕ ವಿಮಾನದಲ್ಲಿ ವಿರಾಜಮಾನವಾಗಿ ಹೊಳಿತಾ ಇರ್ತಾನೆ. ಅವನೇನು ಸಾಮಾನ್ಯನೇ, ವೇದಗಳ ಪಂಡಿತ. ಎಲ್ಲರಿಂದಲೂ ಅವನು ಭಾಳ ರಾಜಲಕ್ಷಣಗಳನ್ನ ಹೊಂದಿರ್ತಾನೆ. ಆದರೆ ವಿಧಿ ಬಿಡ್ಬೇಕಲ್ಲ, ವಿಧಿ ಬೆನ್ನತ್ತಿ ಬಿಟ್ಟತೆ, ವಿಧಿ ಬಿಡಂಗಿಲ್ಲ ಅವನ್ನ. ಅವನು ಕದ್ದಿದೇ ಬೇಕು, ರಾಮ ರಾಮನಿಂದ ಆತನಾಗಲೇಬೇಕು, ಅದು ವಿಧಿ ಲಿಖಿತ. ಅಲ್ಲಿಂದ ಅವನು ಶಿಸ್ತ ಕುಟೀರದ ಹತ್ರಕ್ಕೆ ಬಂದ್ಬಿಟ್ಟು ರಾ ಮಾರೀಚ ಆ್ಯಂಡು ಶ್ರೀರಾಮಚ ಇವನು ರಾವಣ, ಇವನ ಸನ್ಯಾಸಿ ರೂಪ, ಅವನು ಪು ಕುಬೇರನನ್ನೇ ಸೋಲಿಸಿರ್ತಾನೆ. ಅಷ್ಟ ದಿಕ್ಪಾಲಕರನ್ನ ಸೆರೆ ಹಿಡ್ದಿರ್ತಾನೆ ರಾವಣಾಸುರ. ಎಲ್ಲ ದೇವತೆಗಳನ್ನು ಎಲ್ಲ ದೇವತೆಗಳನ್ನು ತನ್ನ ಅಡಿಯಾಳಾಗಿ ನಿರ್ಮಾಣ ಮಾಡ್ಕೊಂಡಿರ್ತಾನೆ. ಎಲ್ಲ ದೇವತೆಗಳು ಅವನ ಅಡಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ ಆ ಅರಮನೆಯಲ್ಲಿ. ಬ ಬಂಗಾರದ ಬಣ್ಣಗಳಿಂದ ತುಂಬಿ ಪಳಪಳ ಹೊಳಿತಿರ್ತದೆ ಅವನ ಅರಮನೆ. ಎಲ್ಲ ಆ ವರುಣ ಅವನಿಗೆ ಗಾಳಿ ಹಾಕ್ತಿರ್ತಾನೆ, ಸುಂದರವಾದ ತಂಗಾಳಿ ಬೀ ಬೀಸ್ತಾ ಇರ್ತಾರೆ, ಕಾಲು ಒತ್ತಾ ಇರ್ತಾರೆ. ಅವನಿಗೆ ಎಲ್ಲ ರಾಜ ಸೌಕರ್ಯಗಳಿಂದ ಅವನನ್ನು ಆರಾಧನೆ ಮಾಡ್ತಿರ್ತಾರೆ ದೇವಾನು ದೇವತೆಗಳೆಲ್ಲ. ಅದರಲ್ಲಿ ಈ ರಾಮ ವನವಾಸಿ ಅಂತಂತಂತೇಳಿ ಅವನು ಯಾವ ಲೆಕ್ಕ ನನಗೆ, ಏಯ್ ತಂಗಿ ಅಳಬೇಡ ನೀನು, ನಿನ್ನ ದೇ ನಿನ್ನ ಕಣ್ಣಿನಲ್ಲಿ ನೀರು ಬರ್ಕೊಡೋದು, ಇಂಥ ಪ್ರಪಂಚವನ್ನೇ ಆಳುವ ಲಂಕೇಶ್ವರನ ಇಟ್ಕೊಂಡು ನೀನು ಕಳ್ಳ ಅಳತೆ ಇಲ್ಲಣ್ಣ. ಖರದೂಷಣ ಹದಿನಾಲ್ಕು ಸಾವಿರ ಸೈನಿಕರು ಒಬ್ಬನೇ ಎದುರಿಸಿದಾನೆ, ನಿನ್ನ ಕೈಲಿ ಆಗುತ್ತೋ ಇಲ್ಲ ಅವನ ಕೊಲ್ಲಕ್ಕೆ ಅಂತಂತೇಳಿ ಅವನ ನೆತ್ತಿಗೇರಿ ಬಿಡ್ತ ಸಿಟ್ಟು. ನೀನು ಪದೇ ಪದೇ ಆ ಮಾತನ್ನು ಆಡಬೇಡ, ನೀನು ಅವನ್ನ ನೋಡು ನಾನು ಏನು ಮಾಡ್ತೀನಿ ಅಂತಂತೇಳಿ ಶೂರ್ಪನಖಿ ಸಮಾಧಾನ ಅವಾಗ ಕೇಳ್ಕೊಂತ ನಮ್ಮ ಅಲ್ಲಿನೇ ಅರಮನೆಯಲ್ಲಿ ಶೂರ್ಪನಖಿನ ಅಲ್ಲಮ್ಮ, ನೀನು ಇಷ್ಟಕ್ಕೊಂದು ವಿರೂಪವಾಗಿ ಬಂದಿದೆಯಲ್ಲ ಅವರಿಂದ, ಅವನ ಶಕ್ತಿ ಸಾಮರ್ಥ್ಯ ಏನು ಶ್ರೀರಾಮಂದು, ನನಗೆ ಸ್ವಲ್ಪ ಹೇಳು ಅವನ ವಿಷಯನ ಅಂತಂತಂತ ಹೇಳಿ ಕೇಳ್ತಾನೆ. ಆವಾಗ ಅಣ್ಣ, ಅವನು ಅವನು ದಶರಥ ಪುತ್ರನ ಮಗ, ಹಿರಿಯ ಮಗ. ಅವನ ಜೊತೆಗೆ ಲಕ್ಷ್ಮಣ ಅಂತಂತಂತೇಳಿ ತಮ್ಮ ಇದ್ದಾನೆ. ಅವನ ಜೊತೆಗೆ ಸೀತೆ ಅಂತ ಹೆಂಡತಿ ಇದ್ದಾಳೆ, ಅವಳು ಭಾಳ ಸೌಂದರ್ಯವತಿ. ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷ ಆದಿಯಾಗಿಯೂ ಅವಳಂಥ ಸೌಂದರ್ಯವತಿ ಯಾರೂ ಇಲ್ಲ. ನಿನ್ನ ಪಟ್ಟದರಸಿಗೆ ಯಾಕೆ ಹೇಳಿ ಮಾಡಿಸಿದ ಮುತ್ತಿನಂಗಿದ್ದಾಳೆ, ಅವಳನ್ನು ನೀನು ಹೊತ್ಕೊಂಡು ಬಂದ್ಬಿಡ್ಬೇಕು. ನೀನು ಯಾವೇ ಕಾರಣಕ್ಕೆ ಬಿಡಂಗಿಲ್ಲ ಅವಳನ್ನ. ಅವಳನ್ನ ತರೋದಕ್ಕೆ, ನಿನಗೋಸ್ಕರ ತರೋದಕ್ಕೆ ಹೋಗೇ ನನಗೆ ಈ ರೀತಿ ಗತಿ ಬಂದದ್ದು, ನನ್ನ ರಾಕ್ಷಸ ಅಣ್ಣಂದಿರೆಲ್ಲ ಸತ್ತದ್ದು. ನೀನು ಅವಳನ್ನ ಹೊತ್ಕೊಂಡು ಬರಲೇಬೇಕು ನೀನು ಅಂತಂತೇಳಿ ಆಟ ಹಿಡಿದು ಬಿಡ್ತಾಳೆ ಅವಳು. ಆವಾಗ ಈ ಮೂರ್ಖ ಮಂತ್ರಿಗಳ ಸವಾಸ ಬಿಡು ನೀನು, ನೀನು ಫಸ್ಟ್ ಹೊರಡು ಹೇಳ್ತೇನೆ ಅಂತಂತೇಳಿ ಕಳಿಸ್ಕೊಟ್ಬಿಡ್ತಾಳೆ. ಆವಾಗ ಮಾರೀಚನ ಹತ್ರಕ್ಕೆ ಬಂದರೆ, ಏಯ್ ಬಾರ ಇಲ್ಲಿ ಅಂತಂತ ಕರೀತಾನ. ಇವನೇನಪ್ಪ ಮತ್ತಿರ್ಗ ಬಂದ ಇವನು, ಇವನೇನು ನನ್ನೇನು ಬಿಡೋಕ್ಕೆ ಕಾಣೋದಿಲ್ಲ ಇವನು ಅಂತಂತಂತೇಳಿ ನೀನು ಈ ಥರ ಹೇಳಿ ಪ್ಲಾನ್ ಹೇಳ್ಕೊಡ್ತಾನೆ. ನಿನ್ನ ಕೈಯಾಗ ಸಾಯೋದಕ್ಕಿಂತ ಆ ರಾಮನ ಕೈಯಾಗ ಸಾಯೋದು ಮೇಲು ಅಂತಂತೇಳಿ ಚಿನ್ನದ ಜಿಂಕೆಯಾಗಿ ಅವನು ಆ ಕುಟೀರದ ಹತ್ರ ವೇಷವನ್ನು ಬದಲಾಯಿಸಿಕೊಂಡು ಅಲಿತಾ ಇರ್ತಾನೆ. ಅಲ್ಲಿಗೆ ಜಿಂಕೆ ಮನಸ್ಸು ಅಲ್ಲ, ಆ ಸೀತೆಯ ಮನಸ್ಸು ಆ ಆ ಜಿಂಕೆಯ ಮೇಲೆ ಬೀಳ್ತತೆ. ಶ್ರೀರಾಮಚಂದ್ರನಿಗೆ ಆ ಜಿಂಕೆ ಬೇಕೇ ಬೇಕು, ನೀನು ಹೆಂಗೆ ತಂದು ಕೊಡ್ತೀವಿ ನನಗೆ ಗೊತ್ತಿಲ್ಲ, ನೀನು ಆ ಜಿಂಕೆಯನ್ನು ನೀನು ತಂದು ಕೊಡಲೇಬೇಕು ನೀನು ಅಂತಂತೇಳಿ ಆಟ ಹಿಡಿದು ಆಟ ಹಿಡಿದ್ಬಿಡ್ತಾಳೆ. ಆಮೇಲೆ ಶ್ರೀರಾಮ, ಆಯಿತು ವೈದೇಹಿ, ನಿನಗೋಸ್ಕರ ಆ ಜಿಂಕೆಯನ್ನು ನಾನು ತರ್ತೀನಿ, ನೀನು ಈ ಆಶ್ರಮದ ಹತ್ರನೇ ಲಕ್ಷ್ಮಣ ನಿನ್ನ ಜೊತೆಗಿರ್ತಾನೆ, ಹುಷಾರಾಗಿ ಇಲ್ಲಿ ಇರು ನೀನು ಅಂತಂತೇಳಿ. ಆವಾಗ ರಾವಣ ಮಾರೀಚನಿಗೆ ಹೇಳಿರ್ತಾನೆ, ನೀನು ರಾಮನನ್ನು ಬಹುದೂರ ಸೆಳೆದುಕೊಂಡು ಹೋಗಿಬಿಟ್ಟು ಅನೇಕ ಯೋಜನೆಗಳಷ್ಟು ಅವನ್ನ ದೂರ ಕರ್ಕೊಂಡು ಹೋಗ್ಬೇಕು ನೀನು. ಅಲ್ಲಿ ಹೋಗಿ ದೊಡ್ಡದಾದ ಒಂದು ಧ್ವನಿಯಲ್ಲಿ ಆ ರಾಮ, ಓ ಸೀತೆ, ಆ ಲಕ್ಷ್ಮಣ ಅಂತೇಳಿ ಕೂಗು. ಆ ಕೂಗು ಸೀತೆ ಕಿವಿಗೆ ಬೀಳಬೇಕು. ಅವಳು ರಿಯಾಕ್ಷನ್ ಆಗಿ ಲಕ್ಷ್ಮಣನನ್ನು ಕಳಿಸಿಕೊಡ್ತಾಳೆ. ಆವಾಗ ನಾನು ಅದನ್ನು ಅನುಸರಿಸಿ ಅವಳು ಏಕಾಂಗಿಯಾಗಿ ಆಶ್ರಮದಲ್ಲಿ ಇರಬೇಕಾದ್ರೆ ಅವಳನ್ನು ನಾನು ಅಪಹರಣ ಮಾಡ್ತೇನೆ ಸನ್ಯಾಸಿಯಾಗಿ ಅಂತಂತೇಳಿ.
ಮಾರೀಚನ್ನ ಕಳಿಸಿಕೊಡ್ತಾನೆ. ಆವಾಗ ಮಾರೀಚ ಇನ್ನೊಂದು ಸಾರಿ ಹೇಳ್ತಾನೆ ಹೋಗೋದಕ್ಕಿಂತ ಮುಂಚಿತವಾಗಿ, ರಾಕ್ಷಸೇಂದ್ರ, ಸುಬಾಹು ನಾನು ಮೊದಲನೇ ಮೊದಲನೇದಾಗಿ ಅವನ ಯಜ್ಞ ಋಷಿಗಳ ಯಜ್ಞವನ್ನು ಕೆಡಿಸ್ಬೇಕು ಅಂತೇಳಿ ಅಲ್ಲಿ ಹೋದಾಗ ಅವರು ನನ್ನನ್ನು ಕೊಂದಾಕಿದರು. ಭಾಳ ಪರಾಕ್ರಮಶಾಲಿ. ಒಂದೇ ಒಂದು ಬಾಣದಿಂದ ಹತ್ತು ಸಾವಿರ ಯೋಜನೆಗಳಷ್ಟು ಸಮುದ್ರದಲ್ಲಿ ಹೋಗಿ ಬಿದ್ದೆ ನಾನು. ಅಲ್ಲಿಂದ ಹೇಗೋ ನನ್ನ ಜೀವ ಬದುಕ್ತು. ನಾನು ಜೀವ ಉಳಿಸ್ಕೊಂಡು ಮತ್ತಿರ್ಗ ನಾನು ಜೀವ ಪಡ್ಕೊಂಡು ಬಂದು ಕಳ ಮರೆ ಮರೆಯಾಗಿ ಇಲ್ಲಿ ಜೀವನ ಮಾಡ್ತಾಯಿದ್ದೀನಿ ನಾನು. ಅವನು ಸಾಮಾನ್ಯದನಲ್ಲ ಅವನು. ಮತ್ತು ನಾನು ಕಾಡು ಸೇರ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಇನ್ನೊಂದು ಸಾರಿ ಮಾತನಾಡಿದ್ರೆ ನೀನು, ಅವನು ಹೇಳ್ಬಿಡ್ತಾನೆ, ಏಯ್ ಇನ್ನೊಂದು ಸಾರಿ ನನಗೆ ಬುದ್ಧಿವಾದ ಹೇಳಕ್ಕೆ ನೀನು ಕೊಂದೇ ಹಾಕ್ಬಿಡ್ತೀನಿ ನೋಡಂತ ಕತ್ತಿ ಎತ್ತಿ ಬಿಡ್ತಾನೆ. ಆಯಿತು ಬಿಡಿ ರಾಕ್ಷಸೇಂದ್ರ, ನಾನು ಹೋಗ್ತೀನಿ, ಚಿನ್ನದ ಜಿಂಕೆಯಾಗಿ ಆ ಸೀತೆಯನ್ನು ನಾನು ಬೇಟೆಯಾಡ್ತೀನಿ ಅಂತಂತಂತೇಳಿ ಚಿನ್ನದ ಜಿಂಕೆಯಾಗಿ ಆ ಕುಟೀರದ ಹತ್ರಕ್ಕೆ ಹೋಗ್ತಾನೆ. ಅಲ್ಲಿ ಮುಂದಿನ ಕಥೆ. ಇವತ್ತು ಈ ಭಾಗವನ್ನು ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡಿ ಈ ಚಾನಲನ್ನು, ಲೈಕ್ ಕೊಡಿ. ಈ ಪುಣ್ಯಕಥೆಯನ್ನು ಕೇಳಿದ್ದಕ್ಕೆ ಎಲ್ಲರಿಗೂ ನಿಮಗೆ ಅಭಿನಂದನೆಗಳು. ನೀವು ಲೈಕ್ ಆ್ಯಂಡ್ ಇದನ್ನು ಕೊಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಚಾನಲ್ ಗ್ರೋ ಆಗುತ್ತೆ. ಮುಂದೆ ಒಳ್ಳೊಳ್ಳೆ ಕಥೆಗಳನ್ನು ನಿಮ್ಮ ಮುಂದೆ ಹೇಳ್ಬೋದು. ಇನಿಷಿಯಲಾಗಿ ಸ್ಟಾರ್ಟ್ ಮಾಡಿದ್ದೀನಿ ನಾನು. ದಯವಿಟ್ಟು ಲೈಕ್ ಕೊಡಿ, ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತಂತೇಳಿ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.